ನಮಸ್ಕಾರ, ನಾನು ಓಂ ಪ್ರಕಾಶ್ ನಾಯಕ್, ಮಸ್ತ್ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ಕಡೆಗೂ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕಳೆದ ನಾಲ್ಕು ದಿನಗಳಿಂದ ನಡೀತಿದ್ದ ಯುದ್ಧ ಈಗ ಕದನ ವಿರಾಮದಿಂದ ನಿಂತಿದೆ. ಈಗ ಅರ್ಧ ಗಂಟೆ ಮುಂಚೆ ಬಂದ ಒಂದು ಮಾಹಿತಿಯ ಪ್ರಕಾರ ಟ್ರಂಪ್ ಒಂದು ಅಮೆರಿಕ ಒಂದು ಮಧ್ಯಸ್ಥಿಕೆಯಲ್ಲಿ ಭಾರತ ಮತ್ತು ಪಾಕಿಸ್ತಾನ ಎರಡೂ ದೇಶಗಳು ಈ ಒಂದು ಕದನ ವಿರಾಮಕ್ಕೆ ಒಪ್ಪಿಗೆ ನೀಡಿವೆ. ಭಾರತದ ವಿದೇಶಾಂಗ ಸಚಿವ ಮತ್ತು ಭಾರತದ ಒಂದು ಸರ್ಕಾರ ಎರಡೂ ಈ ಒಂದು ಕದನ ವಿರಾಮಕ್ಕೆ ಒಪ್ಪಿಗೆ ಸೂಚಿಸಿರೋದ್ರಿಂದ ಈಗ ಈ ತಕ್ಷಣದಿಂದ ಆ ಯುದ್ಧ ವಿರಾಮ ಜಾರಿಗೆ ಬರುತ್ತೆ ಅಂತ ಹೇಳಿದ್ದಾರೆ. ಈ ನಾಲ್ಕು ದಿವಸ ದಿನಗಳಿಂದ ಅಂದರೆ ಏನು ಪೆಹಲ್ಗಾಮಲ್ಲಿ ಒಂದು ಒಂದು ಭಯೋತ್ಪಾದಕನ ಅಟ್ಟಹಾಸ ಮೆರೀತು, ಅದು ಪಾಕಿಸ್ತಾನ ಅಂತ ಭಾರತ ಅದರ ಮೇಲೆ ಆಪರೇಷನ್ ಸಿಂಧೂರ ಅಂತ ಒಂದು ಒಂದು ಸೇಡಿನ ಕಾರ್ಯಾಚರಣೆ ಕೈಗೊಳ್ತು. ಅದು ಎಷ್ಟು ಇಪ್ಪತ್ತೆಂಟು ಒಂದು ಜಾಗಗಳ ಮೇಲೆ ಬಾಂಬ್ ಹಾಕಿ ನೂರಾರು ಉಗ್ರಗಳನ್ನ ಉಗ್ರಗಾಮಿಗಳನ್ನ ಕೊಂದ್ಬಿಟ್ಟಿರೋ ಒಂದು ಹೇಳಿಕೆ ನೀಡ್ತು. ಇದರಿಂದ ಎರಡು ದೇಶಗಳ ಮಧ್ಯೆ ಒಂದು ಯುದ್ಧದ ಒಂದು ವಾತಾವರಣ ನಿರ್ಮಾಣ ಆಗ್ಬಿಟ್ಟಿತ್ತು. ಪಾಕಿಸ್ತಾನದ ನಾನ್ನೂರು ಏನು ಡ್ರೋನ್ ಇದ್ದಾವೆ, ಅವು ಭಾರತದ ಮೇಲೆ ಅಟ್ಯಾಕ್ ಮಾಡಿದ್ವು. ಆದರೆ ಭಾರತ ಅವನ್ನೆಲ್ಲವನ್ನು ಪೀಸ್ ಪೀಸ್ ಮಾಡಿತ್ತು ಅಂತ ಹೇಳಿಕೆ ನೀಡಿತು. ಹೀಗೆ ಆದರೆ ಗಡಿಯಲ್ಲಿ ಉದ್ದಕ್ಕೂ, ಭಾರತದ ಗಡಿಯುದ್ದಕ್ಕೂ ಪಾಕಿಸ್ತಾನ ಶೆಲ್ಲಿಂಗ್ ಮತ್ತು ಬಾಂಬಿಂಗ್ ಮಾಡ್ತಾನೆ ಇತ್ತು. ಅದರಿಂದ ಎಷ್ಟೋ ಮನೆಗಳಿಗೆ ಮತ್ತು ಕೆಲವೊಂದು ಪ್ರಾಣಹಾನಿನೂ ಆಯಿತು. ಇದು ಎರಡೂ ದೇಶಗಳ ಕಡೆಯೂ ಒಂದು ಸಾವು ನೋವು ಸಂಭವಿಸ್ತಾನೆ ಇತ್ತು ಈ ನಾಲ್ಕು ದಿವಸಗಳಿಂದ. ಈಗ ಅಂದರೆ ಈ ಮೂರು ದಿನಗಳ ಆದ ನಂತರ ಪಾಕಿಸ್ತಾನ ಒಂದು ನಾವು ಈಗ ನಾವು ಭಾರತದ ವಿರುದ್ಧ ನಮ್ಮ ಒಂದು ಸೈನ್ಯ ಕಾರ್ಯಾಚರಣೆ ಮಾಡ್ತೀವಿ, ನಾವು ಅದಕ್ಕೆ ಒಂದು ಹೆಸರನ್ನು ಇಡ್ತದು. ಅಂದರೆ ನಾವು ಒಂದು ಗಟ್ಟಿಯಾದ ಒಂದು ಗೋಡೆ ಥರ ನಾವು ಇದನ್ನು ನಮ್ಮ ಆತ್ಮರಕ್ಷಣೆ ಮಾಡ್ಕೊಳ್ತೀವಿ ಅನ್ನೋ ಒಂದು ಅರ್ಥ ಬರುವಂಥ ಒಂದು ಹೆಸರನ್ನ ಇಟ್ಟು ಅವರು ಈ ಸೈನಿಕ ಕಾರ್ಯಾಚರಣೆ ಮಾಡೋಕ್ಕೆ ರೆಡಿ ಆಗಿಬಿಟ್ಟಿದ್ರು. ಅಂದರೆ ಆ ಒಂದು ಘೋಷಣೆ ಮಾಡಿದ್ರು. ಅಷ್ಟರಲ್ಲೇ ಅಂದರೆ ಈ ಒಂದು ಕಾರ್ಯಾಚರಣೆ ಆಗಿ ನಾಲ್ಕನೇ ದಿನ ಈ ರಾತ್ರಿ ಏನು ಅತ್ಯಂತ ಕ್ರೂಷಿಯಲ್ ರಾತ್ರಿ ಆಗಿತ್ತು ಇವತ್ತಿನ ರಾತ್ರಿ. ಒಂದು ವೇಳೆ ಯುದ್ಧ ಮುಂದುವರೆದಿದ್ದಾಗಿದ್ರೆ, ಆದರೆ ಯುದ್ಧ ಈ ತಕ್ಷಣಕ್ಕೆ ಕದನ ವಿರಾಮ ಜಾರಿಗೆ ಬರುವಂತೆ ಯುದ್ಧ ನಿಂತಿದೆ. ಇದು ಇಡೀ ಭಾರತೀಯರಿಗೆ ಮತ್ತು ಪಾಕಿಸ್ತಾನಿಯರಿಗೆ ಮತ್ತು ಇಡೀ ಜಗತ್ತಿಗೆ ಒಂದು ಒಳ್ಳೆಯ ಸುದ್ದಿ ಅಂತಲೇ ಹೇಳ್ಬೋದು. ಏನು ಯುದ್ಧೋತ್ಸಾಹಿಗಳಿದ್ರು ಮತ್ತು ಯುದ್ಧ ಬೇಕು ಬೇಕು ಅನ್ನೋರಿಗೆ ಯುದ್ಧ ಇಲ್ಲಿ ಕೂತ್ಕೊಂಡು ನಾವು ಬೇಕು ಅನ್ನೋದು ಬೇಡ ಅನ್ನೋದು ಸುಲಭ. ಆದರೆ ಆ ಗಡಿ ಭಾಗದಲ್ಲಿರೋ ಜನಗಳು ಅದರಿಂದ ಎಂಥ ಒಂದು ಕಷ್ಟವನ್ನು ಅನುಭವಿಸ್ತಾರೆ ಅನ್ನೋದು ಅಲ್ಲಿರೋರಿಗೆ ಮಾತ್ರ ಗೊತ್ತಾಗುತ್ತೆ. ಯಾಕಂದರೆ ಈ ಒಂದು ಬೇಸಿಗೆಯ ಒಂದು ಕಾಲದಲ್ಲಿ ಆ ಜೈಸಲ್ಮರ್ ಅಂದರೆ ರಾಜಸ್ಥಾನ, ಪಂಜಾಬಲ್ಲಿ ನಲವತ್ತೈದು ಐವತ್ತು ಡಿಗ್ರಿ ಒಂದು ಉರಿ ಇರುವಾಗ, ಅಂತಹ ಬಿಸಿ ಇರುವಾಗ ರಾತ್ರಿಯ ಹೊತ್ತು ಯಾವುದೇ ಲೈಟ್ ಇಲ್ಲದೆ, ಫ್ಯಾನ್ ಇಲ್ಲದೆ, ಯಾವುದೇ ಒಂದು ಎಲೆಕ್ಟ್ರಾನಿಕ್ ಡಿವೈಸ್ ಇಲ್ಲದೆ ಅಲ್ಲಿ ರಾತ್ರಿ ಕಳೆಯೋದು ಎಷ್ಟು ಕಷ್ಟ. ಮತ್ತು ಈ ಜಮ್ಮು ಕಾಶ್ಮೀರದಂಥ ಒಂದು ಕೊರಿಯ ಮೈಕೊರುವ ಚಳಿಯಲ್ಲಿ ಅಲ್ಲಿ ಹೀಟ್ರ್ ಇಲ್ಲದೆ ಇರೋದು ಎಷ್ಟು ಕಷ್ಟ ಅನ್ನೋದು. ಮತ್ತು ಅಲ್ಲಿ ಈ ನಡುವೆ ಅಂದರೆ ಈ ಒಂದು ಮೂರ್ನಾಲ್ಕು ದಿವಸಗಳಿಂದ ಎಲ್ಲ ಒಂದು ಅಂಗಡಿಗಳ ಮುಂಗಟ್ಟುಗಳು ಮುಚ್ಚೋಗ್ಬಿಟ್ಟಿದ್ವು ಮತ್ತು ಮಾರ್ಕೆಟ್ಗಳು ತೆಗೆದಿದ್ರೂ ಸಹ ಅಲ್ಲಿ ಜನಗಳು ಇರ್ತಾ ಇರಲಿಲ್ಲ. ಒಬ್ಬ ಆಟೋದವನಿಗೆ ಇಡೀ ಬೆಳಗಿನ ಸಾಯಂಕಾಲದವರೆಗೂ ಒಂದು ರೂಪಾಯಿನೂ ಅವನಿಗೆ ದುಡಿಯೋಕ್ಕಾಗ್ತಿರಲಿಲ್ಲ. ಒಬ್ಬ ಅಂಗಡಿ ಅಂಗಡಿಯವನಿಗೂ ಸಹ ಒಂದು ರೂಪಾಯಿನೂ ದುಡಿಯೋಕ್ಕಾಗಿಲ್ಲ ಅಂತ ಒಂದು ಹತ್ತು ಹತ್ಕೊಳ್ತಾ ಇದ್ರು ಅಲ್ಲಿನ ಜನ. ಬೆಂಗಳೂರು, ಮುಂಬೈ, ಡೆಲ್ಲಿಯಲ್ಲಿರೋ ಜನ ಏನೇ ಹೇಳಿ ಯುದ್ಧದ ಬಗ್ಗೆ, ಆದರೆ ನಾವು ಮಾತ್ರ ಯುದ್ಧ ನಿಲ್ಲಿ ಅಂತ ಆಶೆ ಆಸೆ ಪಡ್ತೀವಿ, ಯಾಕಂದರೆ ನಮಗಿಲ್ಲಿ ತುಂಬ ಕಷ್ಟ ಆಗ್ತಿದೆ ಅಂತ ಅವ್ರು ಹೇಳ್ತಾ ಇದ್ರು. ಯಾಕಂದರೆ ಪ್ರತಿಯೊಂದು ಕ್ಷಣದಲ್ಲೂ ಅವರು ಆತಂಕದಲ್ಲಿ ಕಳೀತಾ ಇದ್ರು. ಇಲ್ಲಿ ಭಾರತ ಏನು ಒಂದು ಸೇಡು ತೀರಿಸ್ಕೊಳ್ಳೋದಿತ್ತು, ಆಪರೇಷನ್ ಸಿಂಧೂರದಿಂದ ಆ ಸೇಡು ತೀರಿಸ್ಕೊಂಡಾಗಿದೆ. ಮತ್ತು ಪಾಕಿಸ್ತಾನಕ್ಕೆ ಒಂದು ಭಾರತ ಸುಮ್ಮನಿರಲ್ಲ ಅನ್ನೋ ಒಂದು ಒಂದು ಉತ್ತರ ಸಿಕ್ಕಾಗಿದೆ. ಹಾಗಾಗಿ ಇನ್ನು ಮುಂದೆ ಪಾಕಿಸ್ತಾನ ಎಚ್ಚರಿಕೆಯಿಂದ ಇರುತ್ತೆ ಅನ್ನೋ ಒಂದು ಆಶಯದೊಂದಿಗೆ ನಾವು ಈ ಒಂದು ಪ್ರೋಗ್ರಾಮನ್ನು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಭಾರತ್, ನಮಸ್ಕಾರ.